ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಹೌದು, ಕನ್ನಡದ ಖ್ಯಾತ ನಂಬರ್ 1 ನಿರೂಪಕಿ ಆಗಿರುವಂತಹ ಅನುಶ್ರೀ ಅವರು ಇದೀಗ ಮದ್ವೆನೇ ಆಗಲ್ಲ ಅಂತ ಹೇಳ್ತಿದ್ದವರು ಇದೀಗ ಮದ್ವೆಗೆ ರೆಡಿ ಆಗಿರುವಂತದ್ದು. ಯಾವ ಹುಡುಗನನ್ನ ಮದ್ವೆ ಆಗ್ತಿದ್ದಾರೆ, ಯಾವ ವಯಸ್ಸಿನಲ್ಲಿ ಮದ್ವೆ ಆಗ್ತಾ ಇದ್ದಾರೆ, ಅವರ ಡೇಟ್ ಆಫ್ ಬರ್ತ್ ಇನ್ನು ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಅಲ್ಲಿ ಯಾವ್ದು ನೋಡ್ತಾರೆ ಮಿಸ್ ಮಾಡ್ತಾರೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಅನುಶ್ರೀ ಕನ್ನಡದ ಖ್ಯಾತ ನಿರೂಪಕಿ. ಆಕೆ ಮಾತಾಡುವಂತ ಶೈಲಿ ಪ್ರತಿಯೊಬ್ಬ ಕನ್ನಡಿಗೂ ಕೂಡ ಇಷ್ಟ ಆಗುತ್ತೆ. ಕನ್ನಡದ ನಂಬರ್ 1 ನಿರೂಪಕಿ ಅಂತ ಕೂಡ ಅನಿಸ್ಕೊಂಡಿರುವಂತಹ ಅನುಶ್ರೀ ಅವರು ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆಯುವಂತಹ ನಿರೂಪಕಿಯಾಗಿರ್ತಾರೆ. anchor anushree ಮಂಗಳೂರಿನ ಚೆಲುವೆ. ಬಿಗ್ ಬಾಸ್ ಅಲ್ಲೂ ಕೂಡ ಹೋಗಿ ವೈಯಕ್ತಿಕವಾಗಿ ಜನರಿಗೆ ಇಷ್ಟ ಆಗಿದ್ದಾರೆ. ಇನ್ನ ಖ್ಯಾತ ನಿರೂಪಕಿಯಾಗಿರುವಂತಹ ಅನುಶ್ರೀ ಅವರ ವಯಸ್ಸಿನ ವಿಚಾರಕ್ಕೆ ಬಂದ್ರೆ 25 ಜನವರಿ 1988ರಲ್ಲಿ ಜನನ ಪಡೀತಾರೆ. ಅನುಶ್ರೀ ಅವರ ತಂದೆ ಹೆಸರು ಸಂಪತ್ ಅಂತ, ಹಾಗೆ ತಾಯಿ ಹೆಸರು ಶಶಿಕಲಾ ಅಂತ. ಈಗ ಅನುಶ್ರೀ ಅವರ ವಯಸ್ಸು 37 ವರ್ಷವಾಗಿರುತ್ತೆ. ಇದೀಗ ಅನುಶ್ರೀ ಅವರು ಮದ್ವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮದ್ವೆನೇ ಬೇಡ ಅಂತಿದ್ದ ಅನುಶ್ರೀ ಅವರು ಇದೀಗ ಮದ್ವೆಗೆ ರೆಡಿ ಆಗಿರುವಂತದ್ದು. ತನ್ನ ತಾಯಿಗೆ ಯಾವ ಒಬ್ಬ ಹುಡುಗ ಇಷ್ಟ ಆಗ್ತಾನೋ ಅದೇ ಹುಡುಗನ ನಾನು ಮದ್ವೆ ಆಗ್ತೀನಿ ಅಂತ ಕೂಡ ಸ್ವತಃ ಅನುಶ್ರೀ ಅವರು ಹೇಳ್ಕೊಂಡಿರುವಂತದ್ದು. ಇನ್ನೊಂದು ಗಾಸಿಪ್ಸ್ ಗಳು ಓಡಾಡ್ತಿರುವಂತದ್ದು, ಸದ್ದಿಲ್ಲದೆ ತನ್ನ ತಾಯಿ ಅನುಶ್ರೀ ಅವರಿಗೆ ಗಂಡು ಹುಡುಕ್ತಾ ಇದ್ದಾರೆ ಅಂತ, ಹಾಗೆ ಅನುಶ್ರೀಗೆ ಇಷ್ಟವಾಗುವಂತ ಗಂಡು ಕೂಡ ಸಿಕ್ಕಿದ್ದೇನೆ ಅಂತ ಮಾಹಿತಿ ಸಿಕ್ಕಿದೆ. ಸದ್ಯದಲ್ಲೇ ಅನುಶ್ರೀ ಅವರು ಮದ್ವೆ ಆಗ್ತೀನಿ ಅಂತ ಕೂಡ ಹೇಳ್ಕೊಂಡಿರುವಂತದ್ದು. ತನ್ನ 37ನೇ ವಯಸ್ಸಿಗೆ ಅನುಶ್ರೀ ಅವರು ಮದ್ವೆ ಆಗೋದಕ್ಕೆ ರೆಡಿ ಆಗಿದ್ದಾರೆ. ಯಾವ ಹುಡುಗ ಅಂತ ಇನ್ನೂ ಕೂಡ ತಿಳಿದಿಲ್ಲ. ನೋಡೋಣ, ಅನುಶ್ರೀ ಅವರು ನಟನನ್ನ ಮದ್ವೆ ಆಗ್ತಾರ, ಇನ್ನಿತರ ಫೀಲ್ಡ್ಸ್ ಗಳಲ್ಲಿ ವರ್ಕ್ ಮಾಡ್ತಿರುವಂತಹ ಹುಡುಗನನ್ನ ಮದ್ವೆ ಆಗ್ತಾರ ಅಂತ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.